ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಸುಗಟೂರು ಗ್ರಾಮದಲ್ಲಿ ಕೆಜಿಎಫ್ ಎಂಟರ್ಪ್ರೈಸಸ್ ಅವರ ಇಂಡಿಯನ್ ಆಯಿಲ್ ನೂತನ ಪೆಟ್ರೋಲ್ ಬಂಕ್ ಪ್ರಾರಂಭ. ಸುಗಟೂರು ಎಸ್ಆರ್ ನಾಗರಾಜ್ ವರದಪ್ಪ ಚಾಲನೆ. ಕೋಲಾರ ತಾಲೂಕು ಕೋಲಾರ ಚಿಂತಾಮಣಿ ರಸ್ತೆಯ ಸುಗಟೂರು ಗ್ರಾಮದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಕೆಜಿಎಫ್ ಎಂಟರ್ಪ್ರೈಸಸ್ ಅವರ ಇಂಡಿಯನ್ ಆಯಿಲ್ ನೂತನ ಪೆಟ್ರೋಲ್ ಬಂಕ್ ಪ್ರಾರಂಭವಾಗಿದೆ. ಸುಗಟೂರು ಗ್ರಾಮದ ವರದಪ್ಪ ಮಂಜುನಾಥ್ ಅವರು ಟೇಪ್ ಕತ್ತರಿಸಿ ವಾಹನಗಳಿಗೆ ಪೆಟ್ರೋಲ್ ಹಾಕುವ ಮೂಲಕ ಪೆಟ್ರೋಲ್ ಬಂಕ್ಗೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಗಂಜೂರು ಶ್ರೀನಿವಾಸ ರೆಡ್ಡಿ, ಮಾಲೂರು ಸರ್ಕಲ್ ಇನ್ಸ್ಪೆಕ್ಟರ್ ವಸಂತ್ ಕುಮಾರ್, ಸುಗಟೂರು ಗ್ರಾಮದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾರಾಯಣಗೌಡ, ಕೋಲಾರ ಜಿಲ್ಲಾ ಜಾಗೃತ ದಳದ ಸದಸ್ಯರಾದ ಬೆಳಮಾರನಹಳ್ಳಿ ಆನಂದ್, ಎಂಪಿಸಿಎಸ್ ಅಧ್ಯಕ್ಷ ಕಿಟ್ಟಣ್ಣ, Indian Oil Corporation assistant manager Kurnal Kejriwal, KGF Enterprises petrol ಬಂಕಿನ ಸುಗಟೂರು ವರದಪ್ಪ, S R Manjunath, ನಾಗರಾಜ್ S R, Subramani S R, KMK Gopal, KB engineer Sonnegowda, ನಿವೃತ್ತ DYSP Venkataswamy, bus stand Shamanna, Venkatachalapathi, KGF Enterprises ನೂತನ ಬಂಕ್ನ ಪ್ರೊಪರೇಟರ್ ವಿ ಭಾರತಿ, ಅಶ್ವಥ್ ಮೇಷ್ಟ್ರು, ಅಲ್ಲಿಕುಂಟೆ ಮಂಜು, ಮೇಡಿಯಾಳ್ ಚೌಡರೆಡ್ಡಿ ಮುಂತಾದವರು ಹಾಜರಿದ್ದರು.
ಇವರು ಇಂಡಿಯನ್ ಬಿಟ್ರೆ ಏನು ಉಪಯೋಗಿಸಲ್ಲ ಇವರು.
ಸರಿ ಸರಿ.
ಕರೀತಾ ಇದ್ದೀನಿ, ಫೋಟೋ ಇಟ್ಕೊಂಬೇಡಲ್ಲ.
ಒಂದೇ ನಿಮಿಷ, ನಾ ಈ ಕಡೆ ನೋಡಿ.
ಓಕೆ ಅಣ್ಣ.
ನಾಗಪ್ಪ ಏಮಿಟ್ಲ?
ಓಕೆ.
ಇದೇನು ನಮ್ಮ ಗಾಡಿ ಏನು ಸಂಬಂಧ? ನಮ್ಮ ಗಾಡಿ ಒಂದು ಹಾಕ್ಬಿಟ್ಟು ಅಲ್ಲ, ಕ್ಯೂ ಹಂಗೆ ಹಾಕ್ಬಿಡ್ತೀನಿ. ಏಯ್, ಇರು ಮಂಜು, ಇಲ್ಲ, ಸೆಕೆಂಡ್.
ಇರ ನಡು. ಆಯ್ನಾ?
1000 ಫೀಟ್ ಮಾಡಿಬಿಟ್ಟಿದ್ದಾರೆ ಅದಕ್ಕೆ.
ಪುತ್ತೂರು ಗ್ರಾಮದಲ್ಲಿ ಇಂಡಿಯನ್ ಪೆಟ್ರೋಲ್ ಬಂಕ್ ಅನ್ನು ಓಪನ್ ಮಾಡಿರ್ತಾರೆ ವರದಪ್ಪ ಮತ್ತು ಮಕ್ಕಳ ಕುಟುಂಬಸ್ಥರಿಂದ. ಈಗ ಉತ್ತಮ ಗುಣಮಟ್ಟದಲ್ಲಿ ಇರುತ್ತದೆ. ಹೊಸದಾಗಿ ಓಪನ್ ಆಗಿರೋದಕ್ಕೋಸ್ಕರ ಪ್ರತಿಯೊಬ್ಬರು ಇಲ್ಲಿ ಬಂದು ನೋಡಿಕೊಂಡು ಈ ಪೆಟ್ರೋಲ್ ಹಾಕಿಸ್ಕೊಂಡು ಎಲ್ಲರೂ ಪೆಟ್ರೋಲು ಡೀಸೆಲ್ಲು ಮತ್ತೆ ತುಂಬಾ ಅನುಕೂಲಕರವಾಗಿರುತ್ತದೆ. ಏನೇ ತೊಂದರೆ ಇದ್ರೂ ನಾವು ಇದರಲ್ಲಿರ್ತೇವೆ. ನೀವು KEB office ಪಕ್ಕ ಆಸ್ಪತ್ರೆ ಮುಂಭಾಗದಲ್ಲಿ ಇರುತ್ತದೆ. ಕೈವಾರ ಸುತ್ತೂರು ಗ್ರಾಮದಲ್ಲಿರುವ ಕೈವಾರ ತಾತನವರ ಮಠ ಎಡಭಾಗದಲ್ಲಿ ಇರುತ್ತದೆ. ಚಿಂತಾಮಣಿ ಕೋಲಾರ ಟು ಚಿಂತಾಮಣಿ ಐವರಡು ಚಿಕ್ಕಬಳ್ಳಾಪುರ ರಸ್ತೆ ಇದರಲ್ಲಿ ಇರುತ್ತದೆ. ದಯವಿಟ್ಟು ನಮ್ಮ ಎಲ್ಲರೂ ಬಂದು ಸಹಕರಿಸಿ, ಎಲ್ಲರೂ ಸಹಕರಿಸಬೇಕಾಗಿ ವಿನಂತಿ.
ನಮ್ಮ ಹೆಸರು ನಾಗರಾಜ್ ಅಂತ. ನಮ್ಮದು ಸುತ್ತೂರು ಹೋಬಳಿ, ಸುತ್ತೂರು ತಾಲೂಕು, ಕೋಲಾರ ತಾಲೂಕು. ನಾನು ಈಗ ಏನು ವಿಷಯ ಮಾತಾಡಬೇಕು ಅಂತಂದರೆ, ನಾನು ಹೊಸದಾಗಿ ಇಂಡಿಯನ್ ಬಂಕನ್ನು ಓಪನ್ ಮಾಡಿದ್ದೇವೆ. ಅದರಿಂದ ನಮ್ಮ ಇಂಡಿಯನ್ ಬಂಕನ್ನು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ಬರಬೇಕು ಅಂತ ನಾವು ಕೋರುತ್ತೇವೆ. ಅದೇ ರೀತಿ ನಮ್ಮ KGF interest press ಆಗಿರ್ತದೆ ನನ್ನ ಹೆಸರು. ಆದ್ದರಿಂದ ಇಂಡಿಯನ್ ಬಂಕ್ಗಳು ಎಲ್ಲೇ ಆಗಲಿ ನಾವು ಹುಡುಕಾಡ್ಕೊಂಡು ಹೋಗಿ ನಾವು ಇಂಡಿಯನ್ನೇ ಆಯಿಲ್ ಹಾಕ್ಸ್ತೀವಿ ಅಂತ ನನ್ನ ಒಂದು ಅನಿಸಿಕೆ. ಅಂಥದ್ದು ಹಳ್ಳಿನ ಸುತ್ತೂರಿನಲ್ಲಿ ನಾವು ಇಂಡಿಯನ್ ಬಂಕ್ ಓಪನ್ ಮಾಡಿದ್ವಿ. ಆದ್ದರಿಂದ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ನಮ್ಮ ಅದೇ ಸುತ್ತೂರಿಗೆ ಎಲ್ಲರೂ ಬರಬೇಕು ಅಂತ ತಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡಿಕೊಳ್ಳಿ. ತಮ್ಮ ಎಲ್ಲರಲ್ಲಿ ನಾನು ಮನವಿ ಮಾಡಿಕೊಳ್ಳಿ.
ಸುತ್ತೂರಲ್ಲಿ ತುಂಬಾ ವಿಜೃಂಭಣೆಯಿಂದ ಪೆಟ್ರೋಲ್ ಬಂಕ್ ಅನ್ನು ನಿರ್ಮಿಸಿದ್ದಾರೆ. ಹಾಗೂ ವರದಪ್ಪನವರ ನೇತೃತ್ವದಲ್ಲಿ KGF enterprise ಎಂಬ ಪೆಟ್ರೋಲ್ ಬಂಕ್ ಅನ್ನು ನಿರ್ಮಿಸಿದ್ದಾರೆ. ದಯವಿಟ್ಟು ಸುತ್ತಮುತ್ತಲ ಸುತ್ತೂರು ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ದಯವಿಟ್ಟು ಬಂದು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದ.
ನಮಸ್ತೆ. ಸುಗಟೂರು ಗ್ರಾಮದ ಫ್ಲವರ್ ಮರ್ಚೆಂಟ್ ಆಗಿರ್ತಕ್ಕಂಥ ವರದಪ್ಪನವರು ನಮಗೆ ಭಾಳ ವರ್ಷಗಳಿಂದ ಗೊತ್ತಿರೋರು.
ಹಲವಾರು ದೈವ ಕಾರ್ಯಗಳನ್ನು, ದಾಸೋಹಗಳನ್ನು ಮಾಡಿ, ಎಲ್ಲರ ಜೊತೆ ಒಂದು ಸ್ನೇಹ, ಪ್ರೀತಿ, ಬಾಂಧವ್ಯ, ವಾತ್ಸಲ್ಯವನ್ನು ಇಟ್ಕೊಂಡು, ಅವರೇನು ಪ್ರೀತಿ ವಾತ್ಸಲ್ಯ ಇಟ್ಕೊಂಡಿದ್ದಾರೋ ಅದೇ ರೀತಿ ಅವರ ಮಕ್ಕಳನ್ನು ಸಹ ಅದೇ ರೀತಿ ಬೆಳೆದು ಬೆಳೆಸಿ ಇವತ್ತು ಸುಗಟೂರು ಗ್ರಾಮದಲ್ಲಿ ಒಂದು ಪೆಟ್ರೋಲ್ ಬಂಕ್ ಸ್ಥಾಪನೆ ಮಾಡೋ ಮಟ್ಟಕ್ಕೆ ಅವರಿಗೆ ಆಶೀರ್ವಾದ ಸಿಕ್ಕಿದೆ. ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ. ನಮ್ಮ ಸಹೋದರ ಸಮಾನರಾದಂಥ ನಮ್ಮ ನಾಗರಾಜ್ ಅವರು ಎಲ್ಲರನ್ನೂ ಸಹೋದರರಂತೆ, ತಾಯಿಯಂತೆ, ಅಣ್ಣನಂತೆ, ತಂದೆಯಂತೆ ಪ್ರೀತಿಸ್ತಾರೆ. ಎಲ್ಲರನ್ನೂ ಪ್ರೀತಿ ಮಾಡ್ತಾರಲ್ಲ, ಆ ಪ್ರೀತಿನೇ ಇವರಿಗೆ ಒಂದು ಶ್ರೀರಕ್ಷೆಯಾಗಿದೆ. ಹಾಗಾಗಿ ಜೊತೆಗೆ ಇವರು ಫ್ಲವರ್ ಮರ್ಚೆಂಟ್ ಆಗಿರೋದ್ರಿಂದ ಕೋಲಾರ ನಗರದ ಅಥವಾ ಸುತ್ತಮುತ್ತಲ ದೇವಸ್ಥಾನಗಳಿಗೆ ಸಾವಿರಾರು ಬಾರಿ ಉಚಿತವಾಗಿ ಆ ದೇವರ ಒಂದು ಅಭಿಷೇಕಕ್ಕೆ ಎಷ್ಟೋ ಸರಿ ಹೂಗಳನ್ನು ಕೊಟ್ಟಿದ್ದಾರೆ, ನಾನು ನೋಡಿದ್ದೇನೆ. ಆ ಭಗವಂತ ಇವರಿಗೆ ಒಳ್ಳೇದು ಮಾಡಲಿ, ಇವರ ಕುಟುಂಬನ ಮತ್ತಷ್ಟು ಎತ್ತರಕ್ಕೆ ಬೆಳೀಲಿ. ಇವ್ರ ತಂದೆ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಇವರು ಏನು ನಡೀತಾ ಇದ್ದಾರೆ, ಇವರು ಸಹ ಇವರ ಮಕ್ಕಳಿಗೆ ಅದೇ ಒಂದು ಮಾರ್ಗ ಹೇಳಿಕೊಟ್ಟು ಅವರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗಲಿ. ಈಗೇನೊಂದು ಉತ್ತಮವಾದಂಥ ಒಂದು ಪೆಟ್ರೋಲ್ ಬಂಕ್ ಮಾಡಿದ್ದಾರೆ. ಆ ಥರದ ಪೆಟ್ರೋಲ್ ಬಂಕ್ಸು ಮತ್ತು ಬೇರೆ ಬೇರೆ ತರಹದ ಒಂದು ವ್ಯಾಪಾರ ಬಿಸ್ನೆಸ್ಗಳನ್ನು ಮಾಡಿ ಬಹು ಎತ್ತರಕ್ಕೆ ನಮ್ಮ ನಾಗರಾಜ್ ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತೀನಿ.
ಸರಿ. ಎತ್ಕೊಂಬ ನಾಲ್ಕೈದು ಶಾಲು ಎತ್ಕೊಂಬರ್ರಿ, ಶಾಲು ಕೊಡಿ.
ಶುಭವಾಗಲಿ.